Hi friends, welcome back to Pooja Navile Kannada vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಸುಮ್ಮನೆ ರ್ಯಾಂಡಮ್ ಆಗಿ ನಾವು ಆಚೆ ಹೋಗ್ತಾ ಇದ್ದೀವಿ. ಆ ಮಕ್ಕಳಿಗೆಲ್ಲ ರಜಾ ಇತ್ತು, ಅಂದರೆ ನನ್ನ ನೇಬರ್ ಮಕ್ಕಳಿಗೆ ರಜಾ ಇತ್ತು. ಸೊ ಅವರು ಅಕ್ಕ ಆಚೆ ಹೋಗೋಣ ಅಂತ ಕೇಳ್ತಾಯಿದ್ರು. ಸೊ ಓಕೆ, ಒಳ್ಳೆ ಡೇ ಕೂಡ, ಸೋಮವಾರ ಕೂಡ, ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಾನು, ವರ್ಷಿಣಿ, ಲಕ್ಕಿತ್ತು ಮತ್ತು ನನ್ನ ಮಗ, ನಾವು ನಾಲ್ಕು ಜನನು ಶಿವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇದು quite famous Shiva temple temple ಕೂಡ. ಬ್ಯಾಂಗ್ಳೂರ್ಗೆ ಬಂದವರು, ಹೊಸ್ದಾಗಿ ಬ್ಯಾಂಗ್ಳೂರ್ನ ನೋಡಬೇಕು ಅನ್ನೋರು ದಯವಿಟ್ಟು ಈ ಪ್ಲೇಸ್ನ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ, ಎಕ್ಸ್ಪ್ಲೋರ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸ್, ಮತ್ತು ಒಂಥರ ಪೀಸ್ ಆಫ್ ಮೈಂಡ್ ಎಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ ಆ ಪ್ಲೇಸು. ಸೊ ಶಿವ ಕೂಡ ತುಂಬ ಎತ್ತರವಾದ ಮೂರ್ತಿ ಇರುತ್ತೆ, ಅಂದರೆ ಶಿವಂದು ಮೂರ್ತಿ ತುಂಬ ಎತ್ತರವಾಗಿರುತ್ತೆ. ಅರವತ್ತೈದು ಅಡಿ ದೊಡ್ಡದಾಗಿರುತ್ತೆ ಈ ಮೂರ್ತಿ, ಅಂದರೆ ಸಿಕ್ಸ್ಟಿ ಫೈವ್ ಫೀಟ್ಸ್ ಅಷ್ಟು ಎತ್ತರವಾದ ಶಿವಮೂರ್ತಿ. ಮತ್ತು ಇಪ್ಪತ್ತ್ನಾಲ್ಕು ಗಂಟೆ ಕೂಡ ಶಿವನ ಟೆಂಪಲ್ ಓಪನ್ ಆಗಿರುತ್ತೆ. ಅಲ್ಲಿ ಬೋರ್ಡ್ಗಳು ಹಾಕಿದ್ರು, ನಾನು ಅದನ್ನು ಅಬ್ಸರ್ವ್ ಮಾಡಿದೆ. So twenty four bar seven it's like open ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ. ಯಾರ್ಯಾರು ನಿಯರ್ ಬೈ ಇರ್ತೀರೋ ಅವರು ದಯವಿಟ್ಟು ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಇದಿರೋದು ಮುರುಗೇಶ್ ಪಾಳ್ಯ, ಬೆಂಗಳೂರು, ಟೋಟಲ್ ಮಾಲ್ ಇಲ್ಲ ಅಂತ ಹೇಳಿದ್ರೆ ಕೆಂಪ್ ಫೋರ್ಟ್ ಶಿವ ಟೆಂಪಲ್ ಅಂತ ನೀವು ಗೂಗಲ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಅಡ್ರೆಸ್, ಲೊಕೇಶನ್ ಎಲ್ಲ ಸಿಕ್ಬಿಡುತ್ತೆ. ನನ್ನ ವ್ಲಾಗ್ ನೋಡ್ತಿರೋರು ಏನಾದರೂ ಅಡ್ರೆಸ್ಸು ಮಿಸ್ ಆದರೆ ಇನ್ನೂ ಒಂದು ಸಲ ಬ್ಯಾಕ್ ಫಾರ್ವರ್ಡ್ಗೆ ಹೋಗಿ ನೋಡಿ, ಬ್ಯಾಕ್ವರ್ಡ್ಸ್ಗೆ ಹೋಗಿ ನೋಡಿ. Murugesh Palya, Bengaluru, total mall, Shiva temple, ಇಲ್ಲಾಂದರೆ ಮುರುಗೇಶ್ ಪಾಳ್ಯ, ಬೆಂಗಳೂರು, ಕೆಂಪ್ ಫೋರ್ಟ್, ಶಿವ ಟೆಂಪಲ್, ಈ ಥರ ಗೂಗಲಲ್ಲಿ ಹಾಕಿದ್ರೆ ಸಾಕು, ಕ್ಲೀನಾಗಿ ಅಡ್ರೆಸ್ ಬಂದ್ಬಿಡುತ್ತೆ. ಸೊ ಬನ್ನಿ, ಇವತ್ತು ಸ್ಟಾರ್ಟ್ ಮಾಡೋಣ ನಮ್ಮ ಜರ್ನಿನ. ಸೊ ನಾವು ಇಲ್ಲಿ ಒಳಗಡೆ ಎಂಟ್ರಿ ಕೊಟ್ಟಿದ್ದು, ಅಂದರೆ ಇದು ನಮ್ಮ ಮನೆ ಹತ್ರನೇ ಇದೆ, ಸೊ ತುಂಬ ದೂರ ಏನಿಲ್ಲ. ಸೊ ಅಲ್ಲಿಂದ ಇಲ್ಲಿಗೆ ನಾವು ಆಟೋದಲ್ಲಿ ಬಂದ್ರಿ, ನಾನು, ವರ್ಷಿಣಿ ಮತ್ತು ಪಾಪು, ನಾನು ಹೇಳ್ದಂಗೆ ಲಕ್ಕಿ. ಸೊ ನಾವು ನಾಲ್ಕು ಜನ ಬಂದ್ವಿ. ಅವ್ರಿಗೂ ಸ್ಕೂಲ್ ರಜಾ ಇದ್ದಿದ್ದ ಕಾರಣದಿಂದ ನಾನು ಅವ್ರನ್ನೂ ಕರ್ಕೊಂಬಂದೆ. ಸೊ ಇಲ್ಲಿ ಫಸ್ಟು ಈ ಥರ ಇರ್ತಾ ಇರಲಿಲ್ಲ, ಸ್ಲಿಪ್ಪರ್ನ ಒಳಗಡೆ ಕೊಡಬೇಕಿತ್ತು, ಅದಕ್ಕೂ ಪೇ ಇತ್ತು. ಬಟ್ ಗೊತ್ತಿಲ್ಲ, ಈ ಥರ ನಾವು ಇಲ್ಲಿ ಸ್ಲಿಪ್ಪರ್ನ ರಿಮೂವ್ ಮಾಡಿ ಕೂಡ ಹೋಗ್ಬೋದು. ಪ್ರಾಬಬ್ಲಿ ಲೈಕ್ ಇಷ್ಟ ಇರೋರು ಪೇ ಮಾಡ್ಬೋದು, ಇಷ್ಟ ಇಲ್ಲದೆ ಇರೋರು ಪೇ ಮಾಡದೇ ಇರ್ಬೋದು, ಈ ಥರ ಏನಾದರೂ ಕಾನ್ಸೆಪ್ಟ್ ಇರ್ಬೋದು. ಬಟ್ ಫಸ್ಟು ಶಿವ ಟೆಂಪಲ್ಗೆ ಹೋಗಬೇಕಾದ್ರೆ ಯಾವುದೇ ರೀತಿ ಚಾರ್ಜಸ್ ಏನಿರಲಿಲ್ಲ, ಏನೋ ಒಂದು ಸ್ಲಿಪ್ಪಾಗಿ ಟೆನ್ ರುಪೀಸ್ ಏನೋ ಕೊಟ್ಟಿದ್ದಷ್ಟೇ. ಶಿವನ ದರ್ಶನ ಆರಾಮಾಗಿ ಆಗ್ತಿತ್ತು. ಬಟ್ ಇವಾಗ ಚಾರ್ಜಸ್ನ ಮಾಡಿದ್ದಾರೆ. ಸೊ ಒಬ್ಬರು ಪರ್ಸನ್ಗೆ ನಾವು ನೀಟಾಗಿ ಶಿವನ ದರ್ಶನ ಮತ್ತು ಅಲ್ಲಿ ಒಂಥರ ಶಿವದು ಬೇರೆ ಬೇರೆ ಅವತಾರಗಳು ಅದನ್ನೆಲ್ಲ, ಅಂದರೆ ಬೇರೆ ಬೇರೆ ಊರಲ್ಲಿ ಯಾವ್ಯಾವ ಥರ ಶಿವಗಳನ್ನ ಇಟ್ಟಿರ್ತಾರೆ ಅದನ್ನೆಲ್ಲ ಲೈಕ್ ಮಾಡಿರೋದು, ಅದಕ್ಕೆ ಸಪ್ರೇಟ್ ಬಿಲ್ಲು. ಬರೀ ಶಿವನ, ಅದು ನಾನು ಹೇಳಿದ್ನಲ್ವ ದೊಡ್ಡ ಮೂರ್ತಿ ಇದೆ ಶಿವಂದು ಅಂತ, ಅದನ್ನು ಮಾತ್ರ ನೋಡ್ಕೊಂಡು ಬರೋಕ್ಕೆ ಇನ್ನೊಂದು ಬಿಲ್ ಆ ಥರ ಮಾಡಿದರು. ಸೊ ಒಬ್ರಿಗೆ ಒನ್ ಫಿಫ್ಟಿ ನಾರ್ಮಲ್ ದರ್ಶನ, ಒಬ್ರಿಗೆ ಟೂ ಫಿಫ್ಟಿ ಸ್ಪೆಷಲ್ ದರ್ಶನ. ಅಂದರೆ ಲೈಕ್ ಒಳಗಡೆ ಎಲ್ಲ ಹೋಗಿ ಗುಹೆ ಒಳಗಡೆ ಮತ್ತು ಇನ್ನೂ ಏನೇನೋ ಕಾನ್ಸೆಪ್ಟ್ ಇದೆ ಅದೆಲ್ಲ ಮಾಡೋಕ್ಕೆ ಸ್ಪೆಷಲ್ ಆಗಿರುತ್ತೆ. ಸೊ ನನಗೆ ಮತ್ತು ವರ್ಷಿಣಿಗೆ ಮಾತ್ರ ಟಿಕೆಟ್ ಆಗಿತ್ತು. ಆ ವರ್ಷಿಣಿ ಇನ್ನೂ ಸೆವೆಂತ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಅವಳಿಗೆ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ನನಗೆ ಟೂ ಫಿಫ್ಟಿ ಪ್ಲಸ್ ವರ್ಷಿಣಿಗೆ fifty rupees, three hundred rupees ಇದರಲ್ಲಿ ಆಗುತ್ತೆ. ಸೊ ದೊಡ್ಡವ್ರು ಏನಾದರೂ ಹೋದರೆ ಅವ್ರಿಗೂ ಸಪ್ರೇಟಾಗಿ two fifty two fifty each, ಓಕೆನಾ. ಸೊ ಇಲ್ಲಿ ವರ್ಷಿಣಿ ಚಿಕ್ಕವಳಾಗಿರೋದ್ರಿಂದ ನನ್ನ ಜೊತೆ ಅಷ್ಟೊಂದೇನು ಚಾರ್ಜಸ್ ಆಗಿಲ್ಲ. ಮತ್ತು ಇಬ್ಬರು ಮಕ್ಕಳಿಗೂ ಫ್ರೀ. ನಾವು ನಾಲ್ಕು ಜನದಲ್ಲಿ ನಾವು ಪೇ ಮಾಡ್ತಾ ಇರೋದು ತ್ರೀ ಹಂಡ್ರೆಡ್ ರುಪೀಸು ಫುಲ್ ದರ್ಶನಕ್ಕೆ. ಏನು ಮಾಡೋಕ್ಕಾಗಲ್ಲ, ಅವರು ಡೆವಲಪ್ ಮಾಡಬೇಕಾಗತ್ತೆ ಮತ್ತು ಅವರು ಕೂಡ ಏನೇನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದಾರೆ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಇದನ್ನು ಡೊನೇಟ್ ಮಾಡೋ ರೀತಿ ಅದೆಲ್ಲ ಬೋರ್ಡ್ ಮೇಲೆ ಹಾಕಿದರು. Still it is not good for charging so much amount ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಇವಾಗ ಅವ್ರಿಗೂ ಕೂಡ ಸ್ಯಾಲ್ರೀಸು, ಮೇಂಟೆನೆನ್ಸ್ ಅದೆಲ್ಲ ಇರುತ್ತೆ. ಸೊ ಅದಕ್ಕೆ ಪ್ರ ಚಾರ್ಜಸ್ ಮಾಡ್ತಿರ್ಬೋದು ಪ್ರಾಬಬ್ಲಿ ಅಂತ ಅಂದ್ಕೊತೀನಿ. ಸೊ ಇಲ್ಲಿ ಬಂದು ಆ ಟಿಕೆಟಲ್ಲಿ ಏನೇನು ಬೆನಿಫಿಟ್ ಇದೆ ಅಂತ ಕೂಡ ನಾನು ಕಂಪ್ಲೀಟಾಗಿ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಇಲ್ಲಿ ನಮಗೆ ಈ ಬೌಲ್ಸ್ಗಳನ್ನ ನೋಡ್ತಾ ಇದ್ದೀರಲ್ಲ, ಸುತ್ತ ಅಲ್ಲಿ ಗೋಲ್ಡನ್ ಕಲರ್ ಬಟ್ಲುಗಳನ್ನ ಹಾಕಿದ್ದಾರೆ. ಸೊ ಇದು ಬಂದು ರುದ್ರಾಕ್ಷಿ, ಎರಡು ಬಟ್ಲು ರುದ್ರಾಕ್ಷಿ ಕೊಡ್ತಾರೆ. ಸೊ ನಾವು ಅದರೊಳಗಡೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು, ಇಲ್ಲ ಮನಸ್ಸಲ್ಲಿ ಒಳ್ಳೇದಾಗಿ ಬೇಡ್ಕೊಂಡು ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಹೋಗಿ ಹೋಗಬೇಕು. ಸೊ ಇದು ಬಂದು ನಾವು ಎರಡು ಟಿಕೆಟ್ ಇರೋದ್ರಿಂದ ನಂದು ವರ್ಷಿಣಿದು ಎರಡು ಬೌಲ್ ಆಫ್ ರುದ್ರಾಕ್ಷಿ ಕೊಟ್ಟರು. ನಾವು ಒಂದೊಂದು ಒಂದೊಂದೇ ಬೌಲ್ಗೆ ರುದ್ರಾಕ್ಷಿನ ಹಾಕ್ಕೊಂಡು ಹೋದ್ವಿ. ಇಲ್ಲಿ ನಾನು ಬೌಲ್ ಇಟ್ಕೊಂಡು ಮಗು ಕೈಯಲ್ಲಿ ಒಂದೊಂದೇ ರುದ್ರಾಕ್ಷಿಗಳನ್ನ ಹಾಕ್ಸೋಣ ಅಂತ ತುಂಬ ಸರ್ಕಸ್ ಮಾಡ್ತಾ ಇದ್ದೀನಿ. ಓಂ ನಮಃ ಶಿವಾಯ. ಎಲ್ಲರಿಗೂ ದೇವರು ಆರೋಗ್ಯ, ಆಯುಸ್ಸು, ಬುದ್ಧಿ, ಶಕ್ತಿ ಎಲ್ಲ ಕೊಟ್ಟು ಕಾಪಾಡಲಿ.
ಕೊಡು, ಬಿಡು, ಫೋನ್ ಕೊಡು.
ಆಗತ್ತಾ?
ನಾನು ನೀನು ಅಪ್ಪು ಹಾಕ್ತೇನೆ, ನಾನು ಇಟ್ಕೊಂಬರ್ತೀನಿ.
ಹಾಕ್ಬೇಕು. ರೈಟ್ ಹ್ಯಾಂಡಲ್ಲಿ ಹಾಕು ಮಗನೇ. ಹಾ, ರೈಟ್ ಹ್ಯಾಂಡಲ್ ಹಾಕು.
ರೈಟ್ ಹ್ಯಾಂಡಲ್
ಸೊ ಅದು ಮುಗೀತು. ಲಕ್ಕಿ ಮತ್ತು ವರ್ಷಿಣಿ ಇಬ್ಬರು ಸೇರ್ಕೊಂಡು ಒಂದು ಬೌಲು, ನಾನು ಪಾಪು ಸೇರ್ಕೊಂಡು ಒಂದು ಬೌಲ್ ಹಾಕಿದ್ರಿ. ಇಲ್ಲಿ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮಾಡ್ಬೋದು. ಸೊ ಇದನ್ನು ನಾನು ಮಾಡ್ತಾ ಇರಬೇಕಾದ್ರೆ ಅವರು ವೀಡಿಯೋಗೆ ಮಾಡುವಂಗಿಲ್ಲ ಅಂತ ಅಂದರು. ಸೊ ರುದ್ರಾಕ್ಷಿ ಹಾಕುವಾಗಲೇ ಒಂದು ದಾರ ಕೊಟ್ಟಿದ್ದರು. ಸೊ ಆ ದಾರನ ಬೇಡ್ಕೊಂಡು ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಅದನ್ನು ಈ ಥರ ಒಂದು ಮಾಡಿದ್ದಾರೆ. ಇದು ರಿಯಲ್ ಮರ ಅಲ್ಲ, ಬಟ್ ಅವರೇ ಕ್ರಿಯೇಟ್ ಮಾಡಿರೋ ಅಂಥದ್ದು. ಸೊ ಇದಕ್ಕೆ ಕಟ್ತಾ ಇದ್ದೀನಿ.
ಹ್ಮ್.
ನೆಕ್ಸ್ಟು ಅದಾದಮೇಲೆ ಅಲ್ಲೇ ಮೆಟ್ಲಿರುತ್ತೆ. ಇಲ್ಲಿ ಬಂದುಬಿಟ್ಟು ಗಣೇಶನ ಮೂರ್ತಿ ಇರುತ್ತೆ. ಇದು ತುಂಬ ಎತ್ತರವಾದ ಮೂರ್ತಿನೇ, ತುಂಬ ವಿಶೇಷವಾಗಿದೆ ದರ್ಶನ, ತುಂಬ ಚೆನ್ನಾಗಿತ್ತು. ಸೊ ಮೆಟ್ಲು ಹತ್ಕೊಂಡೋಗಿ ದರ್ಶನ ಮಾಡಿಕೊಂಡು ಅದ್ರದ್ದು ಸುತ್ತ ಹೋಗ್ಬೋದು. ಸೊ ಅದಂತೂ ಒಂಥರ ಲೈಕ್ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಸೊ ಪಾಪು ಕೂಡ ನಮಸ್ಕಾರ ಮಾಡಿಕೊಂಡು, ನಾನು ನಮಸ್ಕಾರ ಮಾಡಿಕೊಂಡು, ಲಕ್ಕಿ ವರ್ಷಿಣಿ ಎಲ್ಲರೂ ಸ್ವಲ್ಪ ಹೊತ್ತು ಕೈ ಮುಗ್ದು ನಿಂತ್ಕೊಂಡು ಬೇಡ್ಕೊಂಡ್ವಿ.
ಹಾ, ಇಲ್ಲ ಧ್ಯಾನ್ ಕೊಡಿ, ಮಾಡ್ತೀನಿ ಕೊಡಿ.
ನಡಿ ಲಕ್ಕಿ.
ಪೂಜಾಕ ನಂಗೆ ಕೊಡಿ ಒಂದು.
ಹ್ಮ್.
ಮುಂದಿಂದು ಇಲ್ಲೊಂದು ಗುಹೆ ಥರ ಎಂಟ್ರಿ ಇದೆ. ಹರಿದಾಸ್ ಟೆನ್ ಸ್ಟೆಪ್ಸ್ ಅವೇ ಅಂತ ಹಾಕಿದ್ರು. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಜರ್ನಿ. ಇದೊಂದು ಗುಹೆ, ಗುಹೆ ಥರ ಕನ್ಸ್ಟ್ರಕ್ಷನ್ ಮಾಡಿ ಅಲ್ಲಿ ಶಿವಮೂರ್ತಿಗಳನ್ನ, ವಿಶೇಷವಾದ ಮೂರ್ತಿಗಳನ್ನ ಹಾಕಿದ್ರು. ಹರಿದ್ವಾರ ಆ ಥರ ಎಲ್ಲ ಇರುತ್ತಲ್ವ, ಅಲ್ಲಲ್ಲಿ ದೊಡ್ಡ ದೊಡ್ಡ ನಾರ್ತ್ ಟ್ರಿಪ್ ಯಾರ್ಯಾರು ಅಂದರೆ ನಾರ್ತ್ ಇಂಡಿಯನ್ ಟ್ರಿಪ್ ಯಾರ್ಯಾರು ಮಾಡಿದ್ದೀರಾ, ದೊಡ್ಡ ದೊಡ್ಡ ದೇವಸ್ಥಾನ ಶಿವಂದು ಮತ್ತು ಅದಕ್ಕೆ ವಿಶೇಷವಾದ ಹೆಸರುಗಳನ್ನ ಕೊಟ್ಟಿರ್ತಾರೆ. ಅಂಥ ವಿಶೇಷವಾದ ದೇವರುಗಳನ್ನ ಅವರೇ ಸೃಷ್ಟಿ ಮಾಡಿದರು. ಸೊ ಹರಿದ್ವಾರ ಅಂತ ಈ ಅಲ್ಲಿ ಹೆಂಗಿರುತ್ತೆ ಅದನ್ನು ಲೈಕ್ ಇಲ್ಲಿ ತರೋ ರೀತಿ ಒಂದು ಪ್ರಯತ್ನ ಅಂತ ಕೂಡ ಹೇಳ್ಬೋದು. ನೋಡಿ ರಿಷಿಕೇಶ್ ಈ ಥರ ತುಂಬ ಚೆನ್ನಾಗಿತ್ತು ಇದು ಕೂಡ. ಐಸ್ದು ಕೂಡ ಒಂದು ಇತ್ತು ಅಲ್ಲಿ. ಸೊ ಅದು ಕೂಡ ತುಂಬ ಲೈಕ್ ಪ್ಲೆಸೆಂಟ್ ಆಗಿತ್ತು, ಅದನ್ನು ಮುಟ್ಬೋದಿತ್ತು. ನೋಡು ಬದ್ರಿನಾಥ್ ಅಂತ. ಸೊ ಕೇದಾರ್ನಾಥಲ್ಲಿ ಶಿವ ತುಂಬ ಕೋಲ್ಡಾಗಿ ಐಸ್ ಗಡ್ಡೆ ಥರ ಇರುತ್ತೆ ಅನ್ನೋ ಒಂದು ಇದರಲ್ಲಿ ಅದು ಒಂದು ಕಾನ್ಸೆಪ್ಟ್ ಮಾಡಿ ಅದೊಂದು ಮಾಡಿದರು. ಅದನ್ನು ಮುಟ್ಟೋಕ್ಕೆ ಒಂಥರ ವಿಶೇಷವಾಗಿತ್ತು, ತುಂಬ ಚೆನ್ನಾಗಿತ್ತು.
ಲಕ್ಕಿ, ನಮಸ್ಕಾರ ಮಾಡ್ಕೊ. ಸ್ವಾಮಿ ಕೈ ಮುಗಿನ.
At the Shivoham Shiva of Lord Shiva. You will be specially blessed for visiting Kedarnath.
Kedarnath.
Here, welcome to Kedarnath, a Jyotirling of Lord Shiva.
ಇರು ಇರು ಇರು.
You will be specially blessed for visiting Kedarnath here at the Shivoham Shiva Temple.
ಬರ್ತಿರಲ್ವಾ?
Om Namah Shiva.
Very good.
Om Namah
ಇವ್ನು ಬರ್ತಿದಾನಾ?
ಇಲ್ಲ ಇಲ್ಲ, ಹ್ಮ್, ಇಲ್ಲ.
Shiva.
ಇದು ಇಟ್ಕೊಂಡ ವರ್ಷಿಣಿ?
ಅಲ್ಲಿ ದೇವ್ರಿದ್ಯಾ?
ಹ್ಮ್.
ಇದ್ರಲ್ಲಿ ನೋಡಿಲ್ಲ.
ಹಿಡಿ ವರ್ಷಿಣಿ. ಕೊಡ್, ನಾನು ನಿನ್ನ ಹಿಡಿತೀನಿ. ಕೊಡು ವರ್ಷಿಣಿ, ನಿನ್ನ ಹಿಡಿತೀನಿ.
ಹಾ.
ವರ್ಷು, ಆಫ್ ಮಾಡ್ದಾ? ಹಾ, ನೋಡು,
ಬಾ.
ಕಪ್ಪು ಕಾಣಿಸ್ತದಿವ ಅದ್ರ ಅಲ್ಲ.
ಇವಾಗ ಫುಲ್ ಬ್ಲೂ ಲೈಟ್ ಇದೆ.
ಹಾ, ಅವ್ನ್ ಭಯ ಪಡ್ತಿದ್ದಾನೆ ನಡಿ.
ಕೊಡಿ
ಆಗೋಯ್ತಾ? ಆಗೋಯ್ತಾ?
ಇನ್ನ.
ಗುಹೆ ಕಾನ್ಸೆಪ್ಟಲ್ಲಿ ಬ್ಲೂ ಲೈಟ್ ಕೂಡ ಹಾಕಿರೋದ್ರಿಂದ ನಾವು ತುಂಬ ಡಾರ್ಕಾಗಿ ಕಾಣಿಸ್ತಾ ಇದ್ದೀವಿ. ಬಟ್ ಅಲ್ಲಿ ಹೋಗಿದ್ದ ಫೀಲು ಒಂಥರ ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಮತ್ತು ಇದು ಸೆಕೆಂಡ್ ಅದೇ ಕಾನ್ಸೆಪ್ಟಲ್ಲಿ ಇದು ತುಂಬ ಹಳೆಯದೇ ಕೂಡ, ತುಂಬ ವರ್ಷದಿಂದನೂ ಇದೆ. ನನ್ನ ಚಿಕ್ಕ ವಯಸ್ಸಿಂದ ನಾನು ಇದನ್ನೆಲ್ಲ ನೋಡಿದ್ದೀನಿ. ಸೊ ಇದು ಕೂಡ ಗುಹೆ ಕಾನ್ಸೆಪ್ಟಲ್ಲೇ ಮಾಡಿ ಡಿಫ್ರೆಂಟ್ ಡಿಫ್ರೆಂಟ್ ಶಿವ ಪ್ರತಿಭೆಗಳನ್ನ, ಅಂದರೆ ಅಲ್ಲಿ ಇರುವಂಥ ವಿಶೇಷವಾದ ಬೇರೆ ಬೇರೆ ಜಾಗದಲ್ಲಿರೋದನ್ನ ಇಲ್ಲಿ ತರೋ ರೀತಿ ತರುವಂಥ ಪ್ರಯತ್ನ ಪಟ್ಟಿದ್ದಾರೆ. ಇದು ಕೂಡ ಇನ್ನೊಂದು ಗುಹೆ. ಸೊ ಒಂದು ಗುಹೆ ಆಯಿತು, ಎರಡು ಗುಹೆ ಆಯಿತು. ಅಂದರೆ ಇದಕ್ಕೆ ಯಾವುದೇ ರೀತಿ ಎಕ್ಸ್ಟ್ರಾ ನಾವು ಚಾರ್ಜಸ್ ಏನೂ ಮಾಡ್ತಾ ಇಲ್ಲ. ನಾನಲ್ಲಿ ಏನು ಪೇ ಮಾಡಿದ್ದೆ ತ್ರೀ ಹಂಡ್ರೆಡ್, ಅಷ್ಟರಲ್ಲಿ ನಾವು ನಾಲ್ಕು ಜನನೂ ಇದೆಲ್ಲನೂ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಚೆನ್ನಾಗಿತ್ತು, ಒಂಥರ ಎಲಿಗೆಂಟಾಗಿತ್ತು ಅಂತ ಹೇಳ್ಬೋದು, ಡಿಫ್ರೆಂಟಾಗಿ. ಇಲ್ಲಿ ನೋಡಿ ನಾಗರ ಕಲ್ಲು ಇದೆ. ಮತ್ತು ಆ ಇದರಲ್ಲಿ ಒಳಗಡೆ ಶಿವ ಶಿವ ಅಂದರೆ ಅದು ಶೆಲ್ ಥರ ಮಾಡಿ ಅದರೊಳಗಡೆ ಶಿವಲಿಂಗ ಇರೋದಾಗಲಿ ಅದೆಲ್ಲ ತುಂಬ ಚೆನ್ನಾಗಿತ್ತು. ಮತ್ತು ಎಷ್ಟೊಂದು ಜನ ಭಕ್ತಾದಿಗಳು ಕಾಯಿನು ಕಾಸು ಅದೆಲ್ಲ ಒಳಗಡೆ ಕೂಡ ಹಾಕ್ತಾಯಿದ್ರು. ಇಲ್ಲಿ ನಾರಾಯಣ ಅದು ಒಂದು ಮೂರ್ತಿ ಇತ್ತು. ಫಸ್ಟು ಇದರಿಂದ ವಾಯ್ಸ್ ಬರ್ತಾ ಇತ್ತು, ನಮೋ ನಾರಾಯಣ ನಮೋ ನಾರಾಯಣ ಅಂತ. ಇವಾಗ ಅಟ್ ಪ್ರೆಸೆಂಟ್ ಯಾವುದು ಬರ್ತಾ ಇಲ್ಲ. ಇದು ಬಂದ್ಬಿಟ್ಟು ಇನ್ನು ಒಂದು ಮೂರ್ತಿ. ಸೊ ತುಂಬಾ ಶಿವಲಿಂಗಗಳನ್ನ ಇಡುವಂಥ ಪ್ರಯತ್ನ ಮಾಡಿದ್ದಾರೆ. ಬೇರೆ ಬೇರೆ ಜಾಗಗಳ ವಿಶೇಷತೆಯನ್ನು ಇಲ್ಲಿ ಇಡೋಕ್ಕೆ ಟ್ರೈ ಮಾಡಿದ್ದಾರೆ. ಅದನ್ನು ನಾವು ಕೂಡ ದರ್ಶನ ಪಡಿಬೋದು. ಅಂದರೆ ಎಷ್ಟೊಂದು ಜನ ಅಲ್ಲೇ ಹೋಗಿ ನೋಡೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಯಾವ ರೀತಿ ಇರ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಅಷ್ಟೆ. ಪಾಪು ಕೂಡ ತುಂಬ ಎಂಜಾಯ್ ಮಾಡ್ದ. ಮತ್ತು ಸ್ವಲ್ಪ ಡಿಫ್ರೆಂಟ್ ಗುಹೆ ರೀತಿಯಲ್ಲಿ ಇರೋದ್ರಿಂದ ವೆಂಟಿಲೇಷನ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಪಾಪುನು ಸ್ವಲ್ಪ ಹೆದರ್ದ. ಇಲ್ಲಿ ನೋಡಿ, ಇಲ್ಲಂತೂ ಚಿಕ್ಕ ಚಿಕ್ಕ ಲಿಂಗಗಳನ್ನ ಇಟ್ಟು ಅದಕ್ಕೊಂದು ಹೆಸರುಗಳನ್ನ ಹಾಕಿ ಲೈಟಿಂಗ್ನ ಹಾಕಿ, ಬ್ಲೂ ಲೈಟ್ ಆಗಿರೋದ್ರಿಂದ ನನಗೆ ಅಲ್ಲಿ ಕರೆಕ್ಟಾಗಿ ತೋರ್ಸೋಕ್ಕಾಗ್ತಿಲ್ಲ ಅಷ್ಟೇ. ಬಟ್ ತುಂಬ ಚೆನ್ನಾಗಿತ್ತು ದರ್ಶನ. ಮತ್ತು ವರ್ತ್ ಅನಿಸ್ತು ಅಮೌಂಟು. ಯಾವುದೇ ರೀತಿ ಲೈಕ್ Not worth ಅಂತ ಏನೂ ಅನಿಸಿಲ್ಲ. ಬಟ್ ಫಸ್ಟು ಹಳೇದಾಗಿ ಯಾರ್ಯಾರು ಹೋಗ್ತಾಯಿದ್ರೋ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ, ಆವಾಗ ಫ್ರೀ ಇತ್ತಲ್ಲ, ಇವಾಗ ಪೇ ಮಾಡಿ ಹೋಗಬೇಕಿತ್ತು. ಇದಕ್ಕೆಲ್ಲ ಫಿಫ್ಟಿ ರುಪೀಸ್ ಅಂದ್ಕೊತೀನಿ ಆವಾಗ ಅಷ್ಟೇ ಇದ್ದಿದ್ದು, ಇವಾಗ ಜಾಸ್ತಿ ಮಾಡಿದ್ದಾರೆ ಅಷ್ಟೆ.
शिवलिंग का दर्शन कीजिए और मोक्ष पाइए।
ಓಂ ನಮಃ ಶಿವಾಯ ಹೇಳಮ್ಮ, ಮುಗೀತು.
ಭಯ ಪಡ್ತಾನೆ ಅಂತನಕ್ಕೆ.
ಹಾ, ಅವನ್ ಭಯ.
जो भी ज्योतिर्लिंग का दर्शन करते हैं उनको एक अद्भुत
ನಡಿ ನಡಿ, ನಡ್ಕೊಂಡ್ ಮುಗೀತು.
ಇಷ್ಟನಾ?
शक्ति मिलती है।
ಹ್ಮ್ ಐಸು ಅಲ್ಲೇ ಇತ್ತು,
ज्योतिर्लिंग का दर्शन कीजिए और
ಹೌದಾ? ನಾವು ಇದು ಇತ್ತಲ್ಲ ಅಂತ.
ಇಲ್ಲೂ ಇತ್ತು, ತೆಗ್ದಿದ್ದಾರೆ.
मोक्ष पाइए।
ಎಷ್ಟ್ ಚೆನ್ನಾಗಿತ್ತು ಇಲ್ಲಿ, ಚೆನ್ನಾಗಿತ್ತು, ಮುಟ್ಬೋದು ಫೀಲ್ ಮಾಡಿ.
ಅಲ್ಲ, ಫುಲ್ ವೈಟ್ ಆಗಿತ್ತು ಕಾಣ್ತಿಲ್ಲ. ಹ್ಮ್ ರುದ್ರಾಕ್ಷಿ ಸರಿ.
जो भी ज्योतिर्लिंग का दर्शन करते हैं उनको एक अद्भुत शक्ति मिलती है। ज्योतिर्लिंग का दर्शन कीजिए और मोक्ष पाइए।
ತ್ರಿಂಪಾಶ್ವರ ಮೂರಿದೆ. ತ್ರೀ, ಅದಕ್ಕೆ ನೋಡಿ, ತ್ರೀ ಇದಕ್ಕೆ ತ್ರೀ ಹಾಕಿದ್ದಾರೆ, ತ್ರೀ.
ಹ್ಮ್ ನೋಟ್ ಅದ್ರ ಮೇಲೆ ಹಾಕ್ಬಿಟ್ಟಿದಾರೆ ಅವ್ರು.
ಹ್ಮ್ ಬಾ, ಅಷ್ಟೇ, ಮುಗೀತು, ಬಾ, ಏನಿಲ್ಲ. ಇದು ಫುಲ್ ಕಾಟನ್.
ಆ ಇದು ಇದು ಕೇದಾರ್ನಾಥ್ ಅಂತ ಅಲ್ಲಿ ಐಸಲ್ಲಿ ಇರುತ್ತಲ್ಲ, ಆ ತರ ಕಾನ್ಸೆಪ್ಟ್ ಮಾಡೋದು.
ಹಾ ಕಾಟನ್ ನೋಡಿ ಇಲ್ಲಿ, ಇಲ್ಲಿ ನೋಡಿ ಜೇಜಿ.
ಲಕ್ಕಿಮ ಇರು.
ನೀನ್ ಊರಿಗೆ ಮುಂಚೆ ಹೋಗೋಣ ಇಲ್ಲಿ.
ಏನ್ ಗೊತ್ತಾ, ಕಳ್ದೋದ್ರೆ ಕಳ್ರು ಎತ್ಕೊಂಡ್ ಹೋಗ್ಬಿಡ್ತಾರೆ.
ಹಾ.
ಓ ನಡಿ, ಹಂಗೆ ನಡಿ.
ಆ ಶಿವ ನೀರಲ್ಲಿ ಇರೋದು.
ಓ ಆಚೆ ನಡಿ. ಏನ್ ಬೀಳ್ಸ್ತಾ ಇದಾರ ಭಯ್ಯ?
ಸೊ ಆ ಗುಹೆಯಿಂದ ಆಚೆ ಬಂದಿದ ತಕ್ಷಣ ಒಂದು ಅಭಿಷೇಕ ಮಾಡಿದ್ವಿ. ಅಭಿಷೇಕ ಮಾಡೋ ಟೈಮಲ್ಲಿ ಕೂಡ ಅವರು ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು, ಅದಕ್ಕೆ ಸುಮ್ಮನಾದ್ವಿ. ಹಾಗೆ ನೋಡ್ತಾ ಇದ್ರೆ ಅಲ್ಲೊಂದು ಮಗು ಜಾರ್ ಬಿದ್ದೋಯ್ತು. ಅವಾಗಿಂದ ಭಯಕ್ಕೆ ಪಾಪುನ ಹಿಡ್ಕೋ ಅಂತ ವರ್ಷಿನಿಗೆ ಹೇಳ್ತಾನೆ ಇದ್ದೆ, ಲಕ್ಕಿ ಹುಷಾರು ಅಂತ. ಯಾಕಂದರೆ ಲಕ್ಕಿ ಅಷ್ಟೇ ಎತ್ತರ ಇದ್ದ, ಅವನೇ ಟಪಕ್ಕಂತ ಜಾರ್ ಬಿದ್ನಲ್ವಾ, ಆ ಭಯ ಅಷ್ಟೇ. ಮತ್ತು ಇನ್ನೂ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾಯಿದ್ರು, ಆ ಸಿಮೆಂಟೆಲ್ಲ ಬೀಳ್ತಾನೆ ಇತ್ತು. ಅದಕ್ಕೆ ನಾನು ಅದನ್ನು ಅಬ್ಸರ್ವ್ ಮಾಡ್ತಾಯಿದ್ರೆ, ಸರಿ ಈ ಕಡೆ ಹೋಗೋಣ ಬಾ, ದೇವ್ರ ದರ್ಶನ ಪಡೆಯೋಣ ಅಂತ ನಾವು ಈ ಕಡೆ ಬಂದ್ವಿ. ಬಟ್ ಇಲ್ಲಿ ನೋಡಿದ್ರೆ ಏನಾಯ್ತಾ ಅಂತ ಹೇಳಿದ್ರೆ, ನಾವು ಆ ಕಡೆ ಹೋಗಿದ್ರಲ್ವಾ ದೇವ್ರ ದರ್ಶನ ನೋಡೋಣ ಅಂತ. ಆಮೇಲೆ ಇನ್ನು ಇನ್ನು ನಿಮ್ಮ ಟಿಕೆಟಲ್ಲಿ ದೀಪ ಎಲ್ಲ ಇದೆ, ಅದನ್ನು ಮುಗಿಸ್ಕೊಂಡು ಬನ್ನಿ ಅಂತ ಅವ್ರು ವಾಪಸ್ ಕಳಿಸಿದ್ರು. ಸೊ ಅದು ಕೂಡ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಅಲ್ಲಂತೆ ಬಾ. ದೋ two tickets and four members. ಏಕ್ ಹಿ ठीक है, एक ही कर.
ಸೊ ಈ ಥರ ಒಂದು ದೀಪ ಆ ನೀರಲ್ಲಿ ಹಚ್ಚಿ ಬಿಡೋಕ್ಕೆ, ಮತ್ತು ಎಳ್ಳು ಬತ್ತಿ ಅಂತ ಹೇಳ್ತಾರಲ್ವ, ಎಳ್ಳನ್ನ ಸುತ್ತಬಿಟ್ಟು ಈ ಥರ ಒಂದು ಕೊಟ್ಟರು. ಸೊ ದೀಪನ ಇಲ್ಲಿ ಬಿಡಬೇಕು, ಎಳ್ಳು ಆ ಕಡೆ ಲೈಕ್ ಆ ಕಡೆ ಹೋಗಿ ಅಂತ ಹೇಳಿದ್ರು ಅಷ್ಟೇ. ಸೊ ನಾನಿಲ್ಲಿ ದೀಪ ಹಚ್ಚಿ ಲಕ್ಕಿ ಕೈಯಲ್ಲಿ ಬಿಡ್ಸೋಕೆ ಹೋದೆ, ಒಂದು ಸಲ ಹಾರೋಯ್ತು. ಸರಿ ನಾನೇ ಬಿಡ್ತೀನಿ, ಅದು ಬೇರೆ ನನಗೆ ಭಯ ಆಯಿತು ಅವರೆಲ್ಲಿ ಬಿದ್ದೋಗ್ತಾರೋ ಅದರೊಳಗಡೆ ಅಂತ, ಬೇಡ ಅಂತ ಹೇಳಿ ತ ಹಾರೋದ್ಮೇಲೆ ತಿರ್ಗಾ ನಾನೇ ಹಚ್ಚಿ ಸೈಡಿಂದ ಈ ಕಡೆ ಬಿಟ್ಬಿಟ್ಟೆ.
ಈ ಕಡೆ ಬನ್ನಿ ಇಲ್ಲಿ. ನಾನೇ ಬಿಡ್ತೀನಿ ಇರಿ. ಮಿಲ್ಕ್ ಅಭಿಷೇಕ ಬಾ ಹೋಗೋಣ. ನೀವ್ ಮೂರ್ ಜನ ಹಂಗ ಹೋಗಿ ಹತ್ತೀರಾ? ನಾನು ಹಿಡಿತೀನಿ ಫೋಟೋ.
ಚಲೋ.
ಲಕ್ಕಿಮಾ ಅಕ್ಕ ಜೊತೆ ಹೋಗು.
ಆಮೇಲೆ ನೀವು ನೀವು ಮೂರ್ ಜನ ಹೋಗಿ.
ಇಲ್ಲ, ನಡಿ, ನೀವ್ ಮೂರ್ ಜನ ಸಾಕು ನಡಿ. ಇರೋ ಹುಷಾರು, ಜಾರುತ್ತೆ ಅಲ್ಲಿ. ಲಕ್ಕಿ ಮೆಲ್ಲಗ್ ಹೋಗು ನಡಿ, ಅವ್ರು ಪೂಜೆ ಮಾಡ್ಕೊಡ್ತಾರೆ ಇರು.
ಜೀಜು ಮಾಡ್ಕೊಳ್ಳಿ.
ಸಾರಿ. ಸೊ ನಾನು ಆವಾಗಲೇ ಹೇಳಿದ್ನಲ್ಲ ಹಾಲಿನ ಅಭಿಷೇಕ ಅಂತ ಇದೆ, ಆವಾಗಲೇ ನಾನು ಹಿಂದೆಯಿಂದ ವಿಡಿಯೋ ಮಾಡಿಕೊಂಡೆ, ಆವಾಗಲೇ ಬಿಡಲಿಲ್ಲ ಅಂತ ಹೇಳಿಬಿಟ್ಟು.
ಕಡ್ಡಿ ಹಚ್ಚೋಣ.
ಅಷ್ಟು ಅದೇ ಟಿಕೆಟ್ಗೆ ಒಂದು ಊದ್ಕಡ್ಡಿ ಕೂಡ ಕೊಟ್ಟಿದ್ದರು. ಅಂದರೆ ನಾವು ಇಲ್ಲಿ ಶಿವನಿಗೆ ಪೂಜೆ ಮಾಡಿ ಅಲ್ಲಿ ಸಿಕ್ಸೋ ಥರ.
ನಡಿ.
ಇಲ್ಲಿ ನೆಕ್ಸ್ಟು ಅಲ್ಲಿ ಎಳ್ಳಿನ ಬತ್ತಿ ಕೊಟ್ಟಿದ್ರಲ್ವಾ, ಲೈಕ್ ನಾನು ಇದರಲ್ಲಿ ನೀರತ್ರ ಇದನ್ನು ಬಿಟ್ಟೆ, ದೀಪನ ಬಿಟ್ಟೆ, ಅದ್ರ ಜೊತೆನೇ ಇದನ್ನು ಕೂಡ ಕೊಟ್ಟಿದ್ದರು. ಇದು ನವಗ್ರಹ. ಸೊ ಇದನ್ನೆಲ್ಲ ಸುತ್ತಬಿಟ್ಟು ನಮ್ಮ ಕಷ್ಟ ದುಃಖ ಎಲ್ಲನೂ ಬೇಡಿಕೊಂಡು ಅಲ್ಲಿ ಇಟ್ಬಿಟ್ಟು ಬರೋ ರೀತಿ. ಸೊ ಅದು ಕೂಡ ಮುಗಿಸಿದ್ವಿ. ಒಟ್ಟಿನಲ್ಲಿ ಡೇ ಚೆನ್ನಾಗಿತ್ತು. ರಾಕ್ ಕ್ಲಿಪ್ಪಿಂಗ್ ಕೂಡ ಹಾಕ್ತೀನಿ ನೋಡಿ.
ಇಲ್ಲಿ ಬಾ.
ಖುಷಿ ಆಯ್ತಾ ಲಕ್ಕಿ? ಖುಷಿ ಆಯ್ತಾ? ಹ್ಯಾಪಿ? ಹ್ಯಾಪಿ? ನೀನು ಪಾಪು ಹ್ಯಾಪಿನಾ? ಹ್ಯಾಪಿ? ನಿಮ್ದು ಬೊಟ್ಟೆಲ್ಲ ಅಳ್ಸೆ ಹೋಗಿದೆ ಅಲ್ಲೋ? ನಿಮ್ಗಲ್ದೆ.
ಇದು ಕಾಸು ಕೊಡ್ಬೇಕು ಕೇಳಿ.
ಇಲ್ಲ.
ಸೊ ಆ ಟಿಕೆಟ್ಗೆ ಕೊಟ್ಟಿರೋ ಅಂಥ ಎಲ್ಲ ಬೆನಿಫಿಟ್ಸ್ನ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವ್ರ ಮುಂದೆ ಕುತ್ಕೊಂಡು ನಮ್ಮ ಎಲ್ಲ ಬೇಡಿಕೆಗಳನ್ನ ದೇವ್ರ ಮುಂದೆ ಇಟ್ಟು ಬೇಡಿಕೊಂಡು, ಹಾಗೆ ಒಂದು ಸ್ವಲ್ಪ ಫೋಟೋಸ್, ರೀಲ್ಸ್ ಇದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅದೇ ಪಕ್ಕದಲ್ಲೇ ಮಾಲ್ ಇರೋದು, ಅಂದರೆ ಟೋಟಲ್ ಮಾಲ್ ಪಕ್ಕನೇ ಈ ಶಿವ ದೇವಸ್ಥಾನ ಇರೋದು. ಸೊ ಅದಕ್ಕೋಸ್ಕರ ಅಲ್ಲಿ ಹೋದ್ವಿ. ಸ್ವಲ್ಪ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಆಗಲಿ, ಏನಾದರೂ ಇರುತ್ತೆ ನೋಡೋಣ, ಏನಾದರೂ ಗೇಮ್ಸ್ ಇದ್ದರೆ ಲೈಕ್ ನೋಡೋಣ, ಶಾಪಿಂಗ್ ಇದ್ದರೆ ನೋಡೋಣ, ವಿಂಡೋ ಶಾಪಿಂಗ್ ಥರ ನಾರ್ಮಲಾಗಿ ನೋಡೋಣ ಅಂತ ಹೋದ್ವಿ.
ಹಾಯ್
ಒಳಗಡೆ ಹೋಗೋಣ ಬಾ. ಒಳಗಡೆ ಏನೇನಿದೆ ನೋಡೋಣ ಬಾ. ಶಿವ ಟೆಂಪಲ್ ಇಲ್ಲಿ ಅಲ್ಲಿ ಮೆಗ್ಡಿ ಇರುತ್ತೆ, ಅಲ್ಲಿ ಮೆಗ್ಡಿ.
ದಿಯನ್ಸೆ, ಹಾಯ್ ಹಾಯ್.
ಹಂಗ್ ಹಾಕೋಬೇಡ, ನಾನು ಇಟ್ಕೊತೀನಿ.
ಇರು ಇರು, ನಾ ಬರೋಣ ಇರು.
ಹೋಗು ಹೋಗು ಹೋಗು. ಒಳಗಡೆ ಹೋದ್ರೆ ಸರಿ. ವಾ, ಕ್ರಿಸ್ಮಸ್ ಟ್ರೀ ನೋಡು.
ಹಾ.
ಎಂಟ್ರೀಸ್ ಟೋಟಲ್ ಮಾಲ್ ಇವಾಗ ಕಂಫರ್ಟ್ ಆಗಿದೆ. ಲಕ್ಕಿ, don't go. ಏ, ಹಿಡ್ಕೊ ಅವ್ನ.
ಎಲ್ಲ ಮಾಲಲ್ಸ್ ಎಲ್ಲ ಮಾಲಲ್ಲೂ ನಾರ್ಮಲಾಗಿ ಎಕ್ಸ್ಕಲೇಟರ್ಸ್ ಇರುತ್ತಲ್ವಾ, ಅದಕ್ಕೆ ಪಾಪು ಓಡ್ತಾ ಇದ್ದ, ಲಕ್ಕಿ ಕೂಡ ಓಡ್ತಿದ್ದ. ನಾನು ಎಷ್ಟೊಂದು ವೀಡಿಯೋಸ್ ನೋಡಿದ್ದೀನಿ. ಆ ಭಯಕ್ಕೆ ನಾನು ಎಲ್ಲಿತ್ತೋ ಗೊತ್ತಿಲ್ಲ, ಜೋರಾಗಿ ಕಿರಿಚ್ತಾ ಇದ್ದೀನಿ ಮಾಲ್ ಅಂತಲೂ ನೋಡ್ದಿರ ಇಟ್ಕೋ ಅಂತ. ಸೊ ಲಕ್ಕಿನ ನಾನು ಇಟ್ಕೊಂಡು, ಪಾಪುನ ಇಟ್ಕೊಂಡು, ವರ್ಷಿಣಿ ಎಲ್ಲ ನಾವು ನಾಲ್ಕು ಜನ ಹೋದ್ವಿ. ಬಟ್ ಆದರೂ ಮಕ್ಕಳನ್ನೆಲ್ಲ ಕರ್ಕೊಬೇಕಾದ್ರೆ ಈ ಥರ ಒಂದು ಇದರಲ್ಲೆಲ್ಲ ತುಂಬ ಹುಷಾರಾಗಿರಬೇಕು. ಮತ್ತು ಇಲ್ಲಿ ಒಂಥರ ಲೈಕ್ ಟಾಯ್ಸ್ ಇರುತ್ತಲ್ಲ, ಅದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿರ್ತಾಯಿತ್ತು. ಅಂದರೆ ಫನಿ ಫೇಸಸ್ ಥರ ಮಾಡಿ ತುಂಬ ಸ್ಮಾಲ್ ಬಾಡೀಸ್ ಥರ ಇರುತ್ತಲ್ಲ, ಲೈಕ್ ಎಲ್ಲಾದರೂ ಶೋಕೇಶಲ್ಲಿ ಇಡೋ ಥರ, ಏನು ಆಟ ಆಡೋದಲ್ಲ ಅದು. ಮತ್ತು ಸ್ವಲ್ಪ ಹಾಗೆ ಎಲ್ಲ ನೋಡಿಕೊಂಡು ಇಲ್ಲೊಂದು ಟ್ರೈನ್ ಇದ್ದಿತ್ತು, ಬಟ್ ಏನೋ ಗೊತ್ತಿಲ್ಲ ನಂಗೆ ಅದು ಯಾವ ಥರ ಯೂಸ್ ಮಾಡೋದು, ಪೇ ಮಾಡಿ ಯೂಸ್ ಮಾಡೋದಾ ಇಲ್ಲ ಫುಲ್ಲು ಒಂದು ರೌಂಡ್ ಸುಮ್ಮನೆ ಕರ್ಕೊಂಡು ಹೋಗ್ತಾರೆ, ಏನೂ ಗೊತ್ತಿರಲಿಲ್ಲ. ಅವರು ಕೂಡ ಯಾವುದೂ ಗೈಡೆನ್ಸೆಲ್ಲ ಹಾಕಿರಲಿಲ್ಲ, ಸುಮ್ಮನೆ ಬಂದ್ವಿ. ಅದಾದಮೇಲೆ ಏನು ಅಂಥದ್ದೇನು ಇರಲಿಲ್ಲ ಮಾಲಲ್ಲಿ. ವಿಂಡೋ ಶಾಪಿಂಗ್ ಮಕ್ಕಳಿಗಂದರೆ ಓಕೆ. ಮತ್ತು ಈ ಕಾರ್ಗಳನ್ನ ನೋಡಿ ಇಬ್ಬರು ಕುತ್ಕೊಂಡ್ಬಿಟ್ಟು ಎದೊಳ್ತಾನೆ ಇಲ್ಲ, ಅಳ್ತಿದ್ದಾರೆ ಆ ಕಾರ್ ಮೇಲಿಂದ ಎದೊಳಲ್ಲ ಅಂತಾರೆ. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಬಾರಪ್ಪ ನಮಗಲ್ಲ ಅಂತ ಹೇಳಿಬಿಟ್ಟು ಪಾಪುನ ಎಳ್ಕೊಂಡು ಬಂದೆ. ಆದರೂ ಅಳ್ತಿದ್ದ. ಸ್ಟಿಲ್ ನಾನು ಆ ಕಡೆ ಹೋಗೋಕ್ಕೆ ಹೋಗಿಲ್ಲ, ಈ ಕಡೆಯಿಂದ ಬಂದ್ವಿ.
ಸುಮ್ಮನೆ ಸುತ್ತಾಡ್ಕೊಂಡು.
ಈ ಸ್ಮಾಲ್ ಸ್ಮಾಲ್ ಗೇಮ್ಸ್ ಇದೆಯಲ್ವ, ಇದು ಒಬ್ಬ ಒಂದು ಮಕ್ಕಳಿಗೆ ಒಂದು ಗೇಮು ಹಂಡ್ರೆಡ್ ರುಪೀಸ್ ಅಂತೆ. ಅದೂ ಎಷ್ಟು ಫೈವ್ ಮಿನಿಟ್ಸ್ ಏನೋ. ನನಗೆ ವರ್ತೆ ಅನಿಸಿಲ್ಲ, ಇದು ಏನದು ಇಷ್ಟೊಂದು ಲೂಟಿ ಮಾಡ್ತಾ ಇದ್ದಾರಲ್ಲ ದುಡ್ಡನ್ನ ಅಂತ ಅನಿಸ್ತು. ನಿಜ ಆ ಗೇಮ್ಸ್ನ ಆಡ್ಸೋಕ್ಕೂ ಹೋಗಿಲ್ಲ. ಅಟ್ಲೀಸ್ಟ್ ವರ್ತ್ ಥರ ಮಿನಿಟ್ಸ್ ಹಾಕಿ ಸ್ವಲ್ಪ ಅಮೌಂಟ್ನ ಲೆಸ್ ಮಾಡಿದ್ರೆ ಹೋಗಿ ಆಗ್ತಿತ್ತು. ಸೊ ಆ ಮಾಲಲ್ಲಿ ಇನ್ನೇನೂ ಇಲ್ಲ, ಬಾ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಆಚೆ ಬಂದು ಪಾನಿಪುರಿ ಎಲ್ಲ ತಿಂದ್ಕೊಂಡು ನಾವು ನಮ್ಮ ಪ್ರಯಾಣನ ಮನೆ ಕಡೆ ನಡೆಸಿದ್ರಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವಿಡಿಯೋನ ನೋಡಿ. Thank you, bye bye.